ಯಾವಂದ್ರು ಹುಡ್ರು ಇದಾವ ನೋಳೆ, ಇವತ್ ಬಜೆಟ್ಗಾರ ಆಗತ್ತಾ?
ಇಲ್ಲಿ ಯಾವ ಹುಡ್ರು ಕಾಣಕ್ ಕುಂತಿಲ್ಲ, ಸ್ವಲ್ಪ ಮುಂದಕ್ಕೆ ಹೋಗಿ ನೋಡಮ್ಮ. ಏ ತಬ್ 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 ಅಲ್ಲೊಬ್ಬ ತಬ್ ತಬ್. ಏ ಅಪ್ಪಿ, ಏನ್ ಮಾಡಕ್ ಕುಂತೀನಿ? ಚಾಕ್ಲೇಟ್ ಕೊಡ್ಸ್ತೀನಿ ಬಾ ಹೋಗಮ್ಮ. ಚಾಕ್ಲೇಟ್ ಬೇಕೇನ್ ಲಾಲಿಪಾಪ್? ಲಾಲಿಪಾಪ್ ಕೊಡಿಸ್ತೀನಿ ಬಾ ಅಪ್ಪ. ಬೈಕ್ ಹತ್ಬೇಕ ನೀನು? ಲಾಲಿಪಾಪ್ ಕೊಡಿಸ್ತೀನಿ ನಂಗ. ಇಲ್ಲಿ ಅಂಗಡಿಯಾಗ ಬಸ್ ಸ್ಟ್ಯಾಂಡ್ ಹೋಗಮ್ಮ, ನಾವು ಬಸ್ ಸ್ಟ್ಯಾಂಡಿಗೆ ಬೇಕ್ರಾಗ ಹೋಗಮ್, ಬೇಕ್ರಾಗ. ಇವತ್ತು ಹೆಂಗ ರೊಕ್ಕ ಅದು ಯಾವ ಸರಿ ಬೇಕಂತಿ.
ಓ ಜಲ್ದಿ ಹೋಗಿ ಮಲ್ಯನ್ ಮುಂದೆ ಹೇಳ್ಬೇಕ.
ಈ ಕಡೆ ಹೋದ್ರು.
ಈ ಕಡೆ ಅಲ್ಲೇ ಹೋದ್ ನೋಡು.
ಯಾರವ್ರು?
ಯಾರೇನ ಹೊಸಾಗಿ ಬಂದಿದ್ರ ಗುರ್ತಿಡಕ್ ಆಗಲಿಲ್ಲ ಅಣ್ಣ. ಹಾ, ಹಿಂಗಾದ್ರ ಸದ್ದಾಗಲ್ಲ ಅಣ್ಣ, ಹೋಗಿ ಬಾಂಡ್ ರವಿ ಹೇಳ್ಬಿಡೋಣ, ಅವರೆಲ್ಲ ನೋಡ್ಕೊಂತಾರ.
ಬಿಡ್ರಿ ಮಾಡ್ರಿ ಅಣ್ಣ.
ಏಯ್ ನಿಧಾನಕ್ ಬಾ, ಏನಾಗೈತಿ?
ನಮ್ಮ ತಮ್ಮನ ಏನೋ ಕಿಡ್ನಾಪ್ ಮಾಡ್ಕೊಂಡು ಹೋಗಿ.
ಸ್ವಲ್ಪ ಮೆಲ್ಲ ಕೇಳ. ಏಯ್ ಹೋಗಿ ಕುರ್ಚಿ ತಂಬ ಹೋಗ್ಲಿ ಅದ ಕುಂದ್ರಲ್ಲಿ. ಏನಾತ ಸ್ವಲ್ಪ ಡೀಟೇಲ್ ಆಗಿ ಹೇಳ.
ಅಣ್ಣ, ನಮ್ಮ ತಮ್ಮನ್ ಯಾರೋ ಕಿಡ್ನಾಪ್ ಮಾಡಿಬಿಟ್ಟಾರ ಅಣ್ಣ, ಗೊತ್ತಿಲ್ಲ ಅಣ್ಣ.
ಗೊತ್ತಿಲ್ಲ?
ಗೊತ್ತಿಲ್ಲ ಗೊತ್ತಿಲ್ಲ ಅಂದ್ರ ನಾವ್ ಹೆಂಗ್ ಹುಡುಕ್ಬೇಕ್ಲೇ?
ಏಯ್ ಸ್ವಲ್ಪ ಕುಂದ್ರು ಕುಂದ್ರು. ಗಾಡಿ ನಂಬರ್ ಆದ್ರೂ ಗೊತ್ತಿದ್ದ ನಿಂಗ?
ನಿಂಗ್ ಗೊತ್ತಿಲ್ಲ ಅಣ್ಣ.
ಗೊತ್ತಿಲ್ಲ. ಇವ್ನು ಯಾವ ಅವ್ನು ಗೊತ್ತಿಲ್ಲ, ನಂಗ್ ಗೊತ್ತಿಲ್ಲ ಅಂತ ಹೆಂಗ್ ಹೇಳಕೂತ ನೀವು? ಹಾ,
ಏನೇನು ಗೊತ್ತಿಲ್ಲ ಗೊತ್ತಿಲ್ಲ ಅಂದ್ರ
ಕಿಡ್ನಾಪ್ ಮಾಡ್ಯಾರ ನಿಮ್ಗೆ ಗೊತ್ತಾ?
ಆಹಾ, ಗೊತ್ತಿಲ್ಲ.
ಇವ್ ಯಾಕ ತಲಿ ಆಫ್ ಮಾಡಾಕತ್ತಾನ್ಲೇ ಇವ?
ಏ ಇರ ಇರ.
ಬಾಂಡ್ ರವಿ ಮಾಡ್ತಿ ಬಂದು ಹೇಳಿದ್ಮೇಲೆ ಗೊತ್ತಾಗ್ತದೆ.
ಯಾಕ್ಲೆ ಮಲ್ಯ ನಮ್ ತಲಿ ತಿನ್ನಾಕ್ ಕುಂತಿ? ಏನಾದ್ರೂ ಗೊತ್ತಿದ್ದ ಅಂದ್ರೆ ಹೇಳ, ಅವನ್ನ ತುಂಡು ತುಂಡು ಮಾಡಿ ಕರ್ಕೊಂಡ್ ಬರ್ತೀನಿ ಅವನಿಗ.
ಯಾರೀಗ?
ಏಯ್, ನಿಮ್ ತಮ್ಮಗಲ್ಲ, ಆ ನನ್ ಮಕ್ಕಳಿಗ.
ಏಯ್ ಸುಮ್ಮನೆ. ಯಾರು ಅವನು? ಎಲ್ಲಿರ್ತಾನೆ ಈಗ?
ಅವ್ನು ಮಾಡ್ತೆ ಅಂತ ನಾವು ಹೊಲ್ದಾಗ ಇರ್ತಾನ.
ಹೊಲ್ದಾಗ ಇರ್ತಾನ? ಏ ಬಾಂಡ್, ಹೋಗಿ ಸೈಕಲ್ ಮುಡ್ತಂಬ.
ಆಯ್ತ್ ರವಿ.
ಹಾ, ನೀ ಹೆದ್ರ ಬೇಡ. ಅವನ್ ಯಾವನ ಇದ್ರೂನು ಉಳ್ಕೊಂಬರೋ ಜವಾಬ್ದಾರಿ ನಮ್ದು.
ಬಾಣ, ಬೇಗ ಬಾ.
ಬಾ, ಅವ್ನ್ ಬಂದ ಹೋಗುವ ಬಾ. ಹಾ, ಏಯ್ ಇಲ್ಲಾರ ಇಲ್ಲಾರ, ನಾವು ಹೊಳ್ಳಿ ಬರ್ತೀವಿ. ಹೊಡಿಲಿ ಹೊಡಿಲಿ ಗಾಡಿ ಹೊಡಿಲಿ.
ಬಾಣ ಬಾಣ.
ಏ ಹತ್ತಲೇ ಹತ್ತಲೇ ಹೊಡಿ.
ಹೋಗ ಮಾರವಿ.
ರೈಟ್. ಅಲ್ಲಿ ಕೃಷ್ಣ ಬರ್ತಾನಲ್ಲ ಅವ ಅಲ್ಲ? ಬಾ.
ಅಪ್ಪ ಅಪ್ಪ, ಇದು ಎಂತ ಬಿಸಿಲೈತೋ, ಈ ಬಿಸಿಲ್ನಾಗ ಕೆಲಸ ಮಾಡ್ಬೇಕಂದ್ರ ಬಾಬು.
ಏಯ್, ಯಾರ್ಲೇ ಅವ್ನ್ ಕರಿಲಿ ಅವನಿಗೆ.
ಏ ಮಾಡ್ತಿ ಬಾ ಇಲ್ಲಿ ಬಾ ಇಲ್ಲಿ.
ಆ ಬಂದೆ ಬಂದೆ ತಣ.
ಇರ್ಬೇಕು
ಸಿಕ್ನ ಅಣ್ಣ ನಿಮ್ ತಮ್ಮ?
ಇಲ್ಲಪ್ಪ, ಸಿಗ್ಲಿಲ್ಲ, ಅದಕ್ಕೆ ಇವ್ರಿಗೆ ಕರ್ಕೊಂಡ್ ಅವ್ರ ಯಾರಂತ ನಿಮ್ಗೆ ಗೊತ್ತೇನು?
ಹಿಂಗ.
ಅಣ್ಣ ಅವ್ರ ಯಾರು ಅಂತ ಹೇಳಿ ಗೊತ್ತಿಲ್ಲ ಅಣ್ಣ. ಅಣ್ಣ ಅವ್ರ ಹೊಸ್ದಾಗಿ ಬಂದಿದ್ರು ಅಣ್ಣ, ಅದಕ್ಕ ಗುರ್ತಿಡಕ್ ಆಗ್ಲಿಲ್ಲ ಅಣ್ಣ ನನ್ಗ.
ಅವ್ರ ಗಾಡಿ ನಂಬರ್ ಆದ್ರೂ ಗೊತ್ತಾ ನಿನ್ಗೆ?
ಗಾಡಿ ನಂಬರ್ ಹಾ ಅಣ್ಣ ನೆನ್ಪಂತಣ್ಣ. ಹಾ ಗಾಡಿ ನಂಬರ್ KA.
ಇಷ್ಟು ಸಾಕು ನೀವು ಹೇಳಿದ್ದು. ಬಾಂಡ ಗಾಡಿ ನಂಬರ್ ಗೊತ್ತಲ್ಲ?
ಹಾ ಗೊತ್ತು.
ಆ ಗಾಡಿ ನಂಬರ್ ಹೋಗಿ ಶೋರೂಮ್ನಾಗ ಹೋಗಿ ಅದು ಎಲ್ಲೆಲ್ಲಿ ಇರುತ್ತೆ ಎಲ್ಲೆಲ್ಲಿ ಅಂತ ಹೇಳಿ ಎಲ್ಲ ಕಲೆಕ್ಟ್ ಮಾಡಿ ನಂಗೆ ತಿಳಿಸು. ಅಷ್ಟ್ರಲ್ಲಿ ನಾ ಬರ್ತೀನಿ, ಹೋಗು.
ಆಯ್ತು ರವಿ, ಓಕೆ.
ಇಷ್ಟು ಸಾಕು. ಅವ್ನ ಎಲ್ಲಿದ್ರು ಹುಡುಕ್ತೀವಿ, ನೀ ಚಿಂತೆ ಮಾಡಕ್ ಹೋಗ್ಬೇಡ. ಹಾ, ಇಷ್ಟು ಸಾಕು ನೀ ಹೇಳಿದ್ದು. ಮಲ್ಯ, ನೀ ಚಿಂತೆ ಮಾಡಕ್ ಹೋಗ್ಬೇಡ. ನಿಮ್ ತಮ್ಮ ಕರ್ಕೊಂಡು ಬರೋ ಜವಾಬ್ದಾರಿ ನಮ್ದು.
ಅಣ್ಣ ಇದು ಸ್ವಲ್ಪ ಹೆಲ್ಪ್ ಮಾಡ್ಬಿಡೋಣ.
ಚಿಂತೆ ಬಿಡ್ ನೀನು, ಹೋಗ್ಬಿಡ್ತು.
ಏ ರವಿ, ನಾನು ಬರ್ತೀನಿ ತಡಿ.
ನಾ ನಿಮ್ ತಮ್ಮ ಹುಡ್ಕೋಗೋಸ್ಕರ ನಾ ಎಲ್ಲಿ ಬೇಕಾದ್ರೆ ಇಡ್ಬೇಕು.
ಏ ರವಿ, ಮಾಡ್ತೀವಿ ಮನೆಗೆ ಹೋಗಿಲ್ಲ.
ಏ ಹೊಲ್ದಾಗ ಜಗ್ಗಿ ಕೆಲ್ಸ ಇದಾವು, ಸಾಯಂಕಾಲ ಹೋಗ್ತೀನಿ ನಾನು.
ನಿಮ್ಮಪ್ಪ ಗಾಡಿ ತಂದ ನೀನು?
ಏ ಇಲ್ಲ, 1 ಗಂಟೆಗೆ ಹೋಗ್ತಾನ ನಮ್ಮಪ್ಪ, ಗಾಡಿ ತಂದಾನು 1 ಗಂಟೆಗೆ ಹೋಗ್ತಾನ.
ಹೌದೇನು? ನಾನು ನಡ್ಕೊಂಡು ಹೋದ್ರು ಪರವಾಗಿಲ್ಲ, ನನ್ನ ತಮ್ಮ ಸಿಕ್ಕರೆ ಸಾಕಪ್ಪ ದೇವ್ರೆ.
ಏ ತಗ, ಇದು ಕುರ್ಕುರಿನ ತಗ. ಏ ನೀ ಎಲ್ಲೂ ಹೋಗ್ಬಾರ್ದು ನೋಡ, ನಿನಗಿನ ಏನೇನ್ ಬೇಕು ನಾವೆಲ್ಲ ಕೊಡಿಸ್ತೀವಿ. ಏ ಹಿಂಗತೆ ಫೋನ್ ನೋಡ್ಕೊಂಡ್ ಕುಂತ್ ಬಿಟ್ರೆ ಯಾರು ಇದು ಮಾಡ್ತಾರೆ? ತಗ ಅವನಿಗ ಜೋಪಾನಾಗಿ ಇಟ್ಗ್ಯಾರಿ, ಯಾರು ಬಂದ್ರೆ ಕಳ್ಸ್ಬೇಡ್ರಿ. ಏನ ಕಳ್ಸಿದ ಕರೆವತ್ತಂದ್ರ ಒದಿತ್ ನೋಡ್ರಿ ನಿಮಗ. ಆದ್ರ ಅಣ್ಣ ಗೊತ್ತಾಗ್ಬಾರ್ದ, ಪರ್ಸ್ನಲ್ ಇದ ಬೇಸ್ನಾಗ ನೋಡ್ಕೇರಿ ಗೊಂಬ ನಾವು.
ಹಲೋ.
ಹಲೋ ರವಿ, ಎಲ್ಲ ಡೀಟೇಲ್ಸ್ ಗೊತ್ತಾಗೈತಿ,
ಹಲೋ, ಎಲ್ಲ ಗೊತ್ತಾಗೈತಾ?
ಬೇಗ ಹೋಗಂಬಾ.
ಹಾ, ಬಂದೆ ಬಂದೆ ಬಂದೆ.
ಹಾ ಜಲ್ದಿ ಬಾ. ಅವನ ನಮ್ಮೂರವನ ಅಂತ. ಈಗ ನಾನು ಇಲ್ಲಿ ಗಂಗಾವತಿ ಶೋರೂಮ್ ಹತ್ರ ಅದೀನಿ, ಬೇಗ ಬಂದ್ಬಿಡು.
ಏನ ನಮ್ಮೂರವನ? ಹಾ, ಬೈಕ್ ಇಲ್ಲ, ಬೈಕ್ ನಮ್ಮ ದೋಸ್ತ ತಗೊಂಡ್ ಹೋಗ್ಬಿಟ್ಟಾನ. ನಿನ್ನ ಬಂದ್ಬಿಡು, ಹೋಗ ಜಲ್ದಿ.
ಏನ ಬೈಕ್ ಇಲ್ಲನಾ? ಅಂದ್ರ ಬಂದೆ ತಡಿ, ಅಲ್ಲೇ ಇರ.
ಬರೋ ಬರೋ ಬರೋ.
ಏ ಮೊದ್ಲ ಅಣ್ಣಕ್ ಫೋನ್ ಹಚ್ಚ ತಡಿಲ್ಲ, ಇಲ್ಲಾಂದ್ರ ಅಡ್ಡಿನ ತೆಗಿತಾನ.
ಹಲೋ
ಹಲೋ ಅಣ್ಣ, ಈ ಬಾಂಡ್ ರವಿ Band Ravi ನಾ ಹುಡ್ರು ಬಂದು ನಮಗೆ ಚೆನ್ನಾಗಿ ಹೊಡೆದು ಬಿಟ್ಟು ಪಾಪು ಇಟ್ಕೊಂಡು ಹೋಗ್ಬಿಟ್ಟಿದಾರೆ ಅಣ್ಣ.
ಏನ ಲೇ ಸೋಮ, ಜಲ್ದಿ ಬಾ ಲೇ,
ಏನಾತ
ಜಲ್ದಿ ಬಾ ಜಲ್ದಿ ಬಾ ಜಲ್ದಿ
ಏನಾತ್ ಹೇಳು.
ಜಲ್ದಿ ಬಾ, ಹೊಡೆ ಹೊಡೆ ಜಲ್ದಿ ಬಾ ಲೇ ದೋಸ್ತ, ಜಲ್ದಿ ಬಾ
ಏ ಏನಾತ್ ಹೇಳು, ಬರ್ತೀನಿ ಹೇಳು, ಏನಾತ್ ಹೇಳು,
ಜಲ್ದಿ ಬಾ.
ಏನಾತ್ ಹೇಳು. ಏ ಏನಾತ್ ಹೇಳು. ಏ ದೋಸ್ತ, ಎಲ್ಲಿ ಕರ್ಕೊಂಡ್ ಹೊಂಟಿಲೆ?
ಸ್ವಲ್ಪ ಕೆಲ್ಸ ಐತ್ ಬಾ ಲೇಪ ಇಲ್ಲಿ.
ಹೋಗೋದ್ ಹೊಂಟಿವಿ, ಒಂದ್ 2 GB ಡಾಟಾನಾರ ಹಾಕ್, ಏನಾರ ನೋಡ್ಕೊಂಡ್ ಬರ್ತೀನಿ.
ಲೇ ಸುಮ್ನೆ ಬಾ ಲೇಪ, ನಂದು ನನಗ ಆಗೈತಿ.
ನನ್ ಡಾಟಾ ಖಾಲಿ ಆಗೈತಿ, ಇಲ್ಲಾಂದ್ರೆ ನಿನಗ್ ಯಾರು ಹೇಳ್ತಿದ್ರು?
ಸುಮ್ನೆ ಬಾ ಲೇಪ, ನಂದು ನನಗ ಆಗೈತಿ ಇಲ್ಲಿ.
ಲೇ ಸ್ವಲ್ಪ ಗಾಡಿ ನಿಲ್ಸ್ಲಿ. ಲೇ ನಿನಗೇನಾಗೈತ್ಲಿ? ಏ 2 GB data ಹಾಕ್ತೀನಿ ಇಲ್ಲ ಅಷ್ಟೇ ಹೇಳಿ ನೀನು.
ಹಾಕ್ತೀನಿ ಬಾ ಲೇಪ, ಸುಮ್ನೆ ಗಾಡಿ ಹತ್ಲೆ ಅಲ್ಲಿ ಮುಂದೆ ಹಾಕ್ತೀನಿ.
ಏ ಮತ್ ಹಾಕ್ಲಿ.
ಈಗ ಸಮಾಧಾನ ಆಯ್ತಾ?
Thank you ಲೇ ಮಗ, thank you ಲೇ. ಅವಾಗ ಹಿಂಗತೆ ಹಾಕ್ಬಿಟ್ಟಿದ್ರ ಆಗೋಗಿತ್ತಪ್ಪ.
ಇರ್ಲಿ, ಮುಚ್ಕೊಂಡ್ ಹತ್ತ.
ಲೇ ಇರ್ಲಿ ಲೇ, ಯಾವ GB data ಹಾಕ್ಯಾನಂತ ಹೆಂಗ್ ಬೇಕಾದ್ರ ಬೈಬಾರ್ದು.
ಲೇ, ನಿನ್ ಕಾಲ್ ಬೀಳ್ತೀನಿ, ಸುಮ್ನೆ ಬಾ ಲೇಪ.
ಯಾವ GB data ಹಾಕಿ ಅಂತ ಸುಮ್ನೆ ಬರಾಕ್ ಕುಂತೀನಿ.
ಇಲ್ಲಾಂದ್ರ
ಬರ್ತಿದ್ದಿಲ್ಲ.
ನೀ ಈಗ ಬರೋದು ಬೇಡ.
ಲೇ ಮಗ ಬರ್ತೀನಿ ತಳ್ಳಿ, ಲೇ ಮಗ ಬರ್ತೀನಿ ತಳ್ಳಿ. ಇವನೇ ಲೇ ಒಂದ್ ತಿಕ್ಕಲ್ ನನ್ ಮಗ ನನಗ ಬಿಟ್ಟು ಹೋಗ್ಬಿಟ್ನಾ?
ಏನು ಫೋನ್ ಹತ್ತಿಲ್ಲ ಅವನಿಗೆ?
ಹಚ್ಚಮ್ಮ.
ಎಲ್ಲದಾನ ಅವನು? ಇವ್ನು ನೋಡಿದ್ರೆ ಎದುರ್ಗೋನ ಕೂತಾನ ಹುಡ್ಗ.
ಮೆಲ್ಲ ಏಯ್.
ಎಲ್ಲ ಲೇಪ ಎಲ್ಲಾದ್ರೂ ಬಿದ್ದಿ ಸತ್ತ ಬಿಟ್ಟೆ. ಆತ ಹಚ್ಚಿದ್ಯಾ? ಫೋನ್ ಬಿಡು.
ಹಲೋ, ಎಲ್ಲದಿಲ್ಲ? ಯಾಗದ್ಯಾಗ? ನಿಮ್ ಗದ್ಯಾಗೇನ?
ನಿಮ್ ಹುಡುಗ ಕರ್ಕೊಂಡ್ ಬಂದೀವಿ. ಹಾ, ಎಲ್ಲಿದ್ದ? ಅಲ್ಲೇ ನಿಮ್ ಗದ್ದೆಗಿದ್ರ ನೀವು? ಲೇ, ನಮ್ಮನ್ನ ಅಲ್ಲಿ ಕರೆಸ್ತೇ ಲೇ. ಲೇ ಬಂದಡಿ. ಹತ್ರ ಹತ್ರ, ಏ ಹತ್ರ ಬಬ್ಬ
ಅದ.
ಒಬ್ರ ಸ್ಟ್ಯಾಂಡ್ ಕೊಡು.
ಹ್ಮ್. ಹಲೋ.
ಏ ದೇವ, ಬಾಲ ಇಲ್ಲಿ. ನಿಮ್ ತಮ್ಮ ಕರ್ಕೊಂಡ್ ಬಂದ ನೋಡ,
ಅಮ್ಮ, ಅಮ್ಮ, ಏನಾಗಿಲ್ಲ?
ಅಣ್ಣ, ಎಲ್ಲಾರು ಸೇರ್ಕೊಂಡ್ ನಂಗೆ ಹೊಡಿ ಬಿಡ್ತಾರಣ್ಣ, ಅದಕ್ಕೆ ನಾನ್ ಭಯ ಭಯ ಆಗ್ಬಿಟ್ಟೆ, ಭಯ ಆಗ್ಬಿಟ್ಟೆ.
ಈಗೆಲ್ಲ ನಿಮ್ಮ ಅಣ್ಣ ತಮ್ಮ ಎಲ್ಲ ಸೇರಿ ಬಿಡ, ಸಾಕು. ಹಾ, ಹೋಗ್.
ಹ್ಞೂ ಸರಿ ತಗೋ.
ದಾ, ಇಂತ ಒಂದ್ ಸ್ವಲ್ಪ ಕೆಲಸ ಐತ್ ಬಾ. ಇಲ್ಲ.
ಇಲ್ಲ ತಮ್ಮ, ಬರ್ತೀನಿ.
ಇಲ್ಲ, ಅಲ್ಲಿ ಕುಂದ್ರ ಹೋಗ.
ಏ, ನಿಮ್ಗೆ ಯಾರೇ ಹೊಡೆದಿದ್ದು?
ಯಾರ್ ಲೇ ನಿಮ್ಗೆ ಹೊಡೆದಿದ್ ಯಾರು ಹೇಳಿ ಎದ್ರ.
ಅಣ್ಣ, ಬಾಂಡ್ ರವಿ ಬಂದಿದ್ದ ಅಣ್ಣ, ನಮ್ಮನ್ನೆಲ್ಲ ಹೊಡೆದ್ಬಿಟ್ಟು ಮಗು ಕರ್ಕೊಂಡು ಹೋಗ್ಬಿಟ್ಟ ಅಣ್ಣ.
ಅವನ್ ಯಾಕ ಅವ್ನ್ ಕರ್ಕೊಂಡ್ ಹೋದ್ಮೇಲೆ?
ಏಯ್, ಯಾರ್ಲಿ ಹುಡುಗ ಕರ್ಕೊಂಬಂದಿ?
ಏ, ಯಾರ್ ಬರ್ತಾರ ನೋಡಂತಲ್ಲಿ.
ಏಯ್, ಯಾರ್ಲೆ ಕರ್ಕೊಂಡ್ ಬಂದಿದ್ದ?
ಹೋಲೆ ಕರ್ಕೊಂಬ.
ಏಯ್ ಬಾಲೆ.
ಏ, ನಿಮ್ ಮೊದ್ಲು ಯಾರು ಹೇಳಿ?
ಏಯ್, ನಾವ್ ಯಾರಾದ್ರೂ ನಿಂಗೆಂತೆ.
ಏಯ್, ಯಾರ್ಲಿ ನೀನ್? ಏ, ನಿಂತರ, ಎಲ್ಲ ಹೋಗ್ತೀರ?
ಏಯ್, ಯಾವನ್ಲಿ ಅವ್ನ ಹುಡುಗ ಕಿಡ್ನಾಪ್ ಮಾಡ್ಕೊಂಡ್ ಬಂದಿದ್ದು?
ಸೀನಾ ಅಂತಣ.
ಯಾ ಸೀನಾ? ಯಾರ್ಲವ?
ಬಂಕ್ ಸೀನಾ ಅಂತಣ.
ಎಲ್ಲಿರ್ತಾನವ?
ಅಣ್ಣ, ಈಗ ಅವರು ಬೇರೆ ಅವ್ರನ್ನ ಕಿಡ್ನಾಪ್ ಮಾಡಕ್ ಹೋಗ್ಯಾರ ಅಣ್ಣ.
ಯಾವ ಹೋಗಿರೋರು?
ಏ, ಎಲ್ಲಿ ಇರ್ತಾರಲೇ ಈಗ ಅವ್ರು?
ಅಣ್ಣ, ಎಲ್ ಬೇಕಾದ್ರೆ ಕಿಡ್ನಾಪ್ ಮಾಡಕ್ ಹೋಗ್ತಾರ ಅಣ್ಣ ಅವ್ರು.
ಬರೋ ಬರೋ ಬರೋ.
ಏ, ಮೊದ್ಲು ಅಣ್ಣಕ್ ಫೋನ್ ಹಚ್ಚಂತ ತಡಿಲ್ಲ, ಇಲ್ಲಾಂದ್ರೆ ಅಡ್ಡಿನ ತೆಗಿತಾನ.
ಅವನು ಬಾಂಡ್ ರವಿ
ಗೊತ್ತಿಲ್ಲ ಅಣ್ಣ, ಅದಕ್ಕೆ ನಿಮಗೆ ಫೋನ್ ಹಚ್ಚಿದ್ದೆ.
ಎಲ್ಲಿರ್ತಾನ ಅವನು?
ಇಲ್ಲೇ ಪಕ್ಕದ ಇರ್ತಾವ.
ಪಕ್ಕದೇರಲ್ಲಿ ಹೋಗಂಬಾರೋ.
ಹಾ.
ಇವತ್ ಪಾರ್ಟಿ ಜೋರ ಆಗತ್ತೆ ಅನ್ಕೊಂಡಿದ್ದೆ, ಕೈ ಬಂತಿತ್ತು ಬಾಯಿ ಬರ್ಲೇ ಇಲ್ಲ. ಇವತ್ ಜೇಬಲ್ ನೋಡಿದ್ರೆ 1 ರೂಪಾಯಿನೂ ಇಲ್ಲ.
ಏನ 1 ರೂಪಾಯಿನೇ ಇಲ್ಲ? ಇಲ್ಲ ಅಂದ್ರೆ ಹೆಂಗ ಲೇಪ್ ಮತ್ತ?
ನೋಡಿ ಹೆಂಗ್ ಬೇಕಾದ್ರೆ ವರ್ಷ ಬಂದಿದ್ದೀವಿ ಗೊತ್ತಾ?
ಅಂದ್ರ ನಾವೇನ್ ಸುಮ್ನೆ ಬಿಟ್ಟು ಬಂದಿವೇನ? ನಾವು ಚೆನ್ನಾಗ್ ಹೊಡೆದ್ ಬಂದೀವಿ ಅವ್ರಿಗೆ. ಈಗ ಏನ್ ಮಾಡ್ತೀವೋ ನಂಗ್ ಗೊತ್ತಿಲ್ಲ. 10,000 ರೂಪಾಯಿ ಬೇಕಂದ್ರ ಬೇಕ್ ನಂಗ. ಅವ್ರಾದ್ರ 10 ಲಕ್ಷ ಕೇಳ್ತಿದ್ರ.
ಏ ಸುಮ್ನಾರ.
ಏಯ್ ರವಿ, ಸುಮ್ನಿರ್ ಸುಮ್ನಿರ ಎದಕ್ಕಂತಿಲ್ಲಪ್ಪ? ನನ್ ದಿನ ಡೈಲಾಗ್ ಮುಗಿಲ್ ತಡಿ, ನನ್ ಮುಗಿಲಿ ಅವಾಗ ಮಾತಾಡ.
ಮುಗಿದೈತ್ ನಿನ್ ಡೈಲಾಗ್. ಹಾ, ಈಗ ನಾ ಹೇಳ ಬೇಡ.
ನಿಂದೈತೇನ?
ಹಾ.
ಹೇಳ ಹೇಳ.
ನೋಡು ಮಲ್ಯ, ನಿನ್ ರಾತ್ರಿಗೂ ಟೈಮ್ ಕೊಡ್ತೀವಿ, ತಗೊಂಡ್ ಬಂದ್ಬಿಡು. ಯಾಕಂದ್ರೆ ನಾವು ಕಷ್ಟಪಟ್ಟಿವಿ, ಹೌದಾ? ಕಷ್ಟಪಟ್ಟಿದ್ ಫಲ ಆದ್ರೂ ಬೇಕಾ? ನೋಡು, ಅವ್ರಾದ್ರೆ 10 ಲಕ್ಷ ಕೇಳ್ತಿದ್ರ, ಅವ್ರ 10,000 ಅದು ನಮಗ ಸ್ವಂತ ನಾವು ಉಪಯೋಗಿಸಲ್ಲ, ಇನ್ನೊಬ್ಬರಿಗೆ ಅನಾಥಾಶ್ರಮಕ್ಕೋ ಯಾವ್ದಕ್ಕೋ ಒಂದ್ ಸ್ವಲ್ಪ ಹೆಲ್ಪ್ ಮಾಡ್ತೀವಿ. ಹಾ, ಈಗ ಏನ್ ನೋಡು
ತಂದ್ ಕೊಡ್ತಾನ. ಏಯ್ ತಂದ್ ಕೊಡ್ತಿಲ್ಲಲೇ.
ಮಲ್ಯ, ಸರಿ ನಾವು ಹೋಗ್ಬರ್ತೀವಿ, ಸ್ವಲ್ಪ ಅಡ್ಜಸ್ಟ್ ಮಾಡು. ಹಾ.
ಸರಿ ತಗೊಂಡು ಹೋಗ್ರಿ.
ಏ ಗಾಡಿ ಸ್ಟಾರ್ಟ್ ಮಾಡಿ. ಏ ನಿಮ್ ಹುಡುಗ ಜೋಪಾನ.
ಹಾಂ ಹಾಂ ಸರಿ.
ಹೋಗ್ಬರ್ತೀವ.
ಎಲ್ಲಿಂದ ತರ್ಲಪ್ಪ 10,000 ರೂಪಾಯಿ? ಆಫೀಸರ್ ನೋಡಿದ್ರೆ ಬಿಜಿ ಅದಾರ. ಹೆಂಗಾರು ಮಾಡಿ 10,000 ರೂಪಾಯಿ ಕೊಡ್ಬೇಕು ಅವ್ರು. ಇಲ್ಲಾಂದ್ರೆ 10 ಲಕ್ಷ ಕೇಳ್ತಿದ್ದಾಳ ನನ್ನ ಮಕ್ಕಳು. ಏ ಬರೋ ಮನೆಗೆ ಹೋಗ್ಬರ್ರಿ. ತಮ್ಮ.
ಅಣ್ಣ ಅಣ್ಣ, ನಂಗೆ ಎಲ್ಲಿ ಬಿಟ್ಟು ಹೋಗ್ಬೇಡ ಅಣ್ಣ.
ಇಲ್ಲ ಬಾ ತಮ್ಮ, ನೀವು ಬಿಟ್ಟು ಹೋಗಲ್ವಾ ಇಲ್ಲಿ?